ಹೊಟ್ಟೆ ಹಸಿವು ಅಂದರೆ ಪಾಪ ಎದ್ದು ಬಂದು ಮಾಡಿಕೊಡ್ತಾರೆ. ದೇವರು ನನ್ನ ಮನೆ ದೇವರು ಗುರು.
ಇದೆಲ್ಲ ಲೇಟ್ ನೈಟಲ್ಲಿ ಮಾಡ್ಕೊಂಡು ತಿನ್ನೋಕೆ ತುಂಬ best.
Super ಆಗಿದೆ. ಅಡುಗೆ ಅಂದ್ರೇನೆ ಉಪ್ಪಿರಬೇಕು.
Hi guys, welcome back to my YouTube channel. So ಇವತ್ತು ಏನಪ್ಪ ಇಷ್ಟೊತ್ತಲ್ಲಿ ವಿಡಿಯೋ ಮಾಡಿದ್ವಿ ಅನ್ಕೊಂತಿದ್ದೀರಾ? ಸೊ ಹೌದು, ಇವಾಗ ಇವಾಗ ತಾನೇ ಕೆಲಸದಿಂದ ಬಂದೆ. ನಾನು ಆಲ್ರೆಡಿ ಅಲ್ಲಿ ಊಟ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಆದರೆ ನಮ್ಮ wife ಗೆ ಹೊಟ್ಟೆ ಹಸಿವು, ಸೊ ಹಂಗಾಗಿ ಇವಾಗ ಟಕ್ಕಂತ ಐದು ನಿಮಿಷದಲ್ಲಿ ಏನು ಮಾಡ್ಬೋದು ಅಂತ ಥಿಂಕ್ ಮಾಡ್ತಾ ಇದ್ದೀನಿ. ಸೊ ಇದು ಒಂದು ರೆಸಿಪಿ ಹೇಳ್ತೀನಿ, ನೀವು ಮಾಡ್ಕೊಳ್ಳಿ, ಬೇಗ ಐದು ನಿಮಿಷದಲ್ಲಿ ಮಾಡ್ಬೋದು. ರೈಸಿಂದಾನೇ ಜಿಂಜರ್ ಅಂಡ್ ಗಾರ್ಲಿಕ್ ರೈಸ್ ಅಂತ. ಇದು ತುಂಬ ಈಸಿ ಇರುತ್ತೆ, ಒಂದು ಐದು ನಿಮಿಷದಲ್ಲಿ ಮಾಡ್ಕೋಬೋದು. ಸೊ ನಾವೇನು ನಾರ್ಮಲ್ ಆಗಿ ರೈಸ್ ಮಾಡ್ತೀವಲ್ಲ, ಸೊ ರೈಸ್ ಮಾಡೋಕ್ಕಿಂತ ಮುಂಚೆ ಜಿಂಜರ್ ಮತ್ತು ಗಾರ್ಲಿಕ್ನ ಎರಡು ಜಜ್ಜಿ ಅದನ್ನ ಸ್ವಲ್ಪ ಮಾಡಿ ನಾನು ಹೇಳ್ತೀನಿ ಪ್ರೊಸೀಜರ್ ತೋರಿಸ್ತೀನಿ, ಹಂಗೆ ಮಾಡ್ಕೊಳ್ಳಿ. ಎಮರ್ಜೆನ್ಸಿ ಇದ್ದಾಗ ಆರಾಮಾಗಿ ಮಾಡ್ಕೋಬೋದು. ಈ ಟೈಮಲ್ಲಿ ನೋಡಿ, ಇವಾಗ ಟೈಮ್ ಆಲ್ರೆಡಿ ಹತ್ತುವರೆ ಆಯಿತು. ಸೊ ಇಂಥ ಟೈಮಲ್ಲೆಲ್ಲ ನಾವೆಲ್ಲ ಅಡುಗೆ ಮಾಡ್ಕೊಂಡು ತಿನ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಇದು ನಮ್ಮ ಫ್ರೆಂಡ್ ಅವಿ ಅವರ ಅವರ ರಿಲೇಷನ್ ಅವರ ಅತ್ತೆ ಅತ್ತೆ ನಮ್ಗೆ ಹೇಳ್ಕೊಟ್ಟಿದ್ರು ರೆಸಿಪಿ. ತುಂಬ ಮಸ್ತಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದು ಒಂಥರ ಹೆಂಗಂದ್ರೆ ಜೀರಾ ರೈಸ್ ಥರನೇ ಬರುತ್ತೆ, ಬಟ್ ಜೀರಾ ರೈಸ್ ಅಲ್ಲ, ಹಂಗೆ ಬರುತ್ತೆ. ಇದಕ್ಕೆ ಇದ್ರ ಜೊತೆ ಉತ್ತರ ಕರ್ನಾಟಕ ಸೈಡ್ ಇಂಡಿಯಾ ಅಂತಾರಲ್ಲ, ಅದೆರಡು ಮಿಕ್ಸ್ ಮಾಡ್ಕೊಂಡ್ರೆ ಮಸ್ತಾಗಿರುತ್ತೆ. ಅದಿಲ್ಲ ಅಂದ್ರೂ ದಾಲ್ ಯೂಸ್ ಮಾಡ್ಕೋಬೋದು. ಓಕೆ, ಇವಾಗ ತೋರಿಸ್ತೀನಿ ಮಾಡಿ. ಗೈಸ್, ಇವಾಗ ನಿಮಗೆ ರೈಸ್ ಎಷ್ಟು ಬೇಕು ಅಷ್ಟು ಇಟ್ಕೋಬೋದು. ನಮ್ಗೆ ಒಂದು ಗ್ಲಾಸ್ ಸಾಕಾಗುತ್ತೆ. ಸೊ ಒಂದು ಗ್ಲಾಸ್ ರೈಸ್ಗೆ ಒಂದು ಗ್ಲಾಸ್ ರೈಸಿಂದಾನೇ ಇವಾಗ ನಾನು ಜಿಂಜರ್ ಗಾರ್ಲಿಕ್ ರೈಸ್ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟ್ ಆಗಿದೆ. ಕ್ಲೀನ್ ಮಾಡ್ಕೊಳ್ಳೋಣ. ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಇದು ಇಷ್ಟೇ ನೋಡಿ ಗೈಸ್. ಇಷ್ಟಿದ್ರೆ ನಾವು ಇಷ್ಟಿದ್ರೆ ಸಾಕು, ಜಿಂಜರ್ ಗಾರ್ಲಿಕ್ ರೈಸ್ ಆಗುತ್ತೆ. ಫಸ್ಟ್ ಇದನ್ನ ಜಿಂಜರ್ ಗಾರ್ಲಿಕ್ ರೆಡಿ ಆಗಿದೆ. ಸೊ ಇವಾಗ ನೋಡಿ ಇದು ಆಗಿದೆ. ಇದನ್ನ ಇವಾಗ ಸ್ಕ್ವೀಸ್ ಮಾಡ್ಕೋಬೇಕು. ಇದನ್ನ ಸ್ವಲ್ಪ, ಯಾಕಂದರೆ ಸ್ಕ್ವೀಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅದು ಇದರಲ್ಲಿರೋ ಎಲ್ಲ ಅಂಶ ರೈಸ್ಗೆಲ್ಲ ಹತ್ತುತ್ತೆ ನೀಟಾಗಿ. ಸೊ ಹಂಗಾಗಿ ಇದನ್ನ ಸ್ಕ್ವೀಸ್ ಮಾಡ್ಕೊಳ್ಳೋಣ. ಸೊ ಇವಾಗ ಇಷ್ಟೆಲ್ಲ ಆಯಿತು, ಇದೆಲ್ಲ ಇಟ್ಕೊಂಡಿದ್ದೀನಿ. ಸೊ ಇವಾಗ ಬಂದು ರೈಸ್ ಇಡೋಣ. ಸೊ ಆವಾಗಲೇ ನಾನು ಆ್ಯಕ್ಚುಲಿ ಏನು ಮಾಡಬೇಕಾಗಿತ್ತು ಅಂದರೆ ಫಸ್ಟು ರೈಸ್ ಹಾಕ್ಬೇಡ, ಫಸ್ಟು ಇದನ್ನ ಅಂದರೆ ಜಿಂಜರ್ ಗಾರ್ಲಿಕ್ನ ಬಂದು ಎಣ್ಣೆಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಸೊ ಇವಾಗ ಗ್ಯಾಸ್ ಎಲ್ಲ ನಮ್ಮಲ್ಲಿ ಖಾಲಿ ಆಗಿದೆ, ಹಂಗಾಗಿ ಎಲೆಕ್ಟ್ರಿಕಲ್ ಸ್ಟವ್ ಮಾಡ್ತಾ ಇದ್ದೀನಿ. ಇದೆಲ್ಲ ಹೆಂಗಂದ್ರೆ ಇವಾಗ ಶಾರ್ಟ್ ಕಟ್ ಆಗೋದು ಆಗೋದು ಗ್ಯಾಸ್. ಯಾಕಂದ್ರೆ ಇವಾಗ ಕೆಲ್ಸಕ್ಕೆ ಹೋಗಿ ಬರೋರೆಲ್ಲ ನಾವೆಲ್ಲ ತುಂಬ ಕಷ್ಟ, ಸುಸ್ತಾಗಿರುತ್ತೆ, ಬಂದು ಮಲ್ಬಿಟ್ರೆ ಸಾಕಂತ ನಾವಿರ್ತೀವಿ. ಅವಳು ಅಷ್ಟೇ, ಇವಾಗ ಅಲ್ಲಿಂದ ನಡ್ಕೊ ಬರೋಷ್ಟಲ್ಲಿ ಸುಸ್ತಾಗ್ತದೆ, ಅವಳಿಗೆ ಊಟನೇ ಬೇಡ ಹಂಗೆ ಮಲಗ್ತೀನಿ ಅಂತಿದ್ರು. ಸೊ ಬೇಡ ಪರವಾಗಿಲ್ಲ, ಒಂದು ಐದು ನಿಮಿಷ ಟೈಮ್ ಕೊಡು, ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಹಂಗಾಗಿ ನಮ್ಗೆ ಯಾವಾಗ ಎಮರ್ಜೆನ್ಸಿ ಟೈಮ್ ಒಂದು ಎರಡು ಮೂರು ಐಟಮ್ ಇದೆ. ಸೊ ಅದರಲ್ಲಿ ನಮಗೆ ಬೇಗ ಆಗೋದಂದ್ರೆ ಇದು. ಸೊ ಆಯ್ತು, ಇವಾಗ ಎಣ್ಣೆ ನೋಡಿ ಗೈಸ್, ನಿಮ್ಗೆ ಎಷ್ಟು ಬೇಕು ಅಷ್ಟು ಆಯಿಲ್ ಹಾಕೊಳ್ಳಿ. ಆಯಿಲ್ ಎಲ್ಲ ಕಡಿಮೆ ಹಾಕೊಳ್ಳಿ, ಯಾಕಂದ್ರೆ ಆಯಿಲ್ ಎಲ್ಲ ಜಾಸ್ತಿ ತಿನ್ಬಾರ್ದು ಈಗಿನ ಕಾಲದಲ್ಲೆಲ್ಲ. ಸ್ವಲ್ಪ ಜೀರಿಗೆ ಹಾಕೊಂತೀನಿ ನೋಡೋಣ, ಸ್ವಲ್ಪ ಜೀರಿಗೆ ಹಾಕೋಣ. ಇನ್ನು ತು ಎಣ್ಣೆ ಬಿಸಿ ಹಾಕ್ಬೇಕಾಗಿತ್ತು, ನಾನು ಹಂಗೆ ಹಾಕ್ಬಿಟ್ಟೆ, ಪರವಾಗಿಲ್ಲ. ಇದಾಯ್ತಾ? ಇದಾದಮೇಲೆ ನೆಕ್ಸ್ಟ್ ಏನಿಲ್ಲ ಗೈಸ್, ಇದೆರಡು ಜಿಂಜರ್ ಗಾರ್ಲಿಕ್ ಇದೆಲ್ಲ ಜಜ್ಕೊಂಡಿದ್ದಾರಲ್ಲ, ಇದೆರಡು ಹಾಕಿ ಎರಡನ್ನೂ ಎಣ್ಣೆಲಿ ಹಾಕಿ ಫ್ರೈ ಮಾಡ್ಬೇಕು ಅಷ್ಟೇ. ಇಷ್ಟೇ ಗೈಸ್. ಈ ಥರ ಎಣ್ಣೆಲಿ ಹಾಕಿ ಫ್ರೈ ಮಾಡಿ ಆಮೇಲೆ ನಾವು ಏನು ನೀರು ಹಾಕಿರ್ತೀವಲ್ಲ, ಆ ರೈಸ್ ಎಷ್ಟು ಎಷ್ಟು ರೈಸ್ ಹಾಕಿರ್ತೀವಿ, ಒಂದು ಗ್ಲಾಸ್ ರೈಸ್ ಹಾಕಿದ್ರೆ ಎರಡು ಗ್ಲಾಸ್ ನೀರು ಹಾಕಿ ಮಾಡಿದ್ರೆ ಅಷ್ಟು ಈಸಿಯಾಗಿ ಒಂದು ಐದು ನಿಮಿಷದಲ್ಲಿ ಕೂಡ ಆಗ್ಬಿಡುತ್ತೆ. ಸೊ ಇವಾಗ ಹಾಕೋಣ, ಇದೆಲ್ಲ ಫ್ರೈ ಆಗ್ಬೇಕು. ಇವಾಗ ಫ್ರೈ ಆಗಲಿ.
ಇಟ್ಕೊಳ್ಳೋಣ. ಇವಾಗ ಸ್ವಲ್ಪ ಇದೆಲ್ಲ ಹಾಕೋಣ. ಇದೆಲ್ಲ ಹೆಂಗಂದರೆ ಸ್ಮೆಲ್ ಹೋಗ್ಬೇಕು, ಇದು ಫುಲ್ಲು ಸ್ಮೆಲ್ ಸ್ಮೆಲ್ ಹೋಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಫ್ರೈ ಮಾಡ್ಕೊಳ್ಳೋಕೆ ಒಂದು ಸ್ಪೂನ್ ಬೇಕು ನಮಗೆ, ಸ್ಪೂನ್ ತಗೊಳ್ಳೋಣ. ಎಲ್ಲ ಮನೆಯಲ್ಲಿ ನೋಡಿ ಎಲ್ಲಂದರೆ ಅಷ್ಟೇ, ಎಲ್ಲಂದ್ರೆ ಎಲ್ಲ. ಹಾಂ, ಇವಾಗ ಇದರಿಂದ ಇದು ಚೆನ್ನಾಗಿ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಓಕೆ, ಅರಿಶಿನ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಮ್ಗೆ ಹೆಲ್ತ್ ಬೆನಿಫಿಟ್ಸೂ ಇದೆ, ಮತ್ತು ನಮಗೆ ರೈಸೂ ಸ್ವಲ್ಪ ಟೇಸ್ಟ್ ಕೊಡುತ್ತೆ. ಹಂಗಾಗಿ ಸ್ವಲ್ಪ ಅರಿಶಿಣ ಹಾಕ್ಕೊಳ್ಳಿ, ಜಿಂಜರ್ ಗಾರ್ಲಿಕ್ಕು ಸ್ವಲ್ಪ ಅರಿಶಿಣ ಎಣ್ಣೆಲಿ ಹಾಕಿ ಫ್ರೈ ಮಾಡೋದು ಅಷ್ಟೇ ಗೈಸ್. ಇವಾಗ ನೋಡಿ, ಇವಾಗ ಫ್ರೈ ಆಗಿದೆ ಆಲ್ಮೋಸ್ಟ್ ಅಲ್ಲಿ. ಇನ್ನು ತುಂಬ ಟೇಸ್ಟ್ ಆಗುತ್ತೆ, ಮಸ್ತಾಗಿರುತ್ತೆ. ನನ್ನ ಪ್ರಕಾರ the best ಅಂತ ಹೇಳ್ಬೋದು. ಇವಾಗ ಇದಕ್ಕೆ ಇದು ಫಸ್ಟ್ ಏನು ಮಾಡಿದ್ರೆ ಇಮಿಡಿಯೇಟಾಗಿ ಅದು ಫ್ರೈ ಆದ ತಕ್ಷಣ ಅದಕ್ಕೆ ನೀರು ಹಾಕ್ಕೊಡ್ಬೇಕು. ನೀರು ತಗೊಳ್ಳೋಣ ಇವಾಗ ಫಸ್ಟು, ಅದು ಫ್ರೈ ಆಗ್ತಾ ಇರಲಿ. ಅಷ್ಟೇ ಗೈಸ್. ನೋಡಿ, ಹಾಕಿದ್ ಒಂದು ಗ್ಲಾಸ್ ನೀರು ಹಾಕಿದ್ನ, ಇವಾಗ ಇನ್ನೊಂದು ಗ್ಲಾಸ್ ನೀರು ಹಾಕ್ಬಿಟ್ರೆ ಆಯ್ತು. ರೈಸ್ ಐದು ನಿಮಿಷದಲ್ಲಿ, ಒಂದು ಐದೈದು ನಿಮಿಷ ಗೈಸ್, ಐದು ನಿಮಿಷನೂ ಹಿಡಿಯಲ್ಲ, ಬೇಗ ಬೇಗ ಮಾಡಿದ್ರೆ ಐದು ನಿಮಿಷ ಆಗಲ್ಲ, ಪಟ್ ಅಂತ ಆಗುತ್ತೆ. ಸೊ ಇದೆಲ್ಲ ಲೇಟ್ ನೈಟಲ್ಲಿ ಮಾಡ್ಕೊಂಡು ತಿನ್ನೋಕೆ ತುಂಬ ಬೆಸ್ಟು. ಚೆನ್ನಾಗಿ ಎಲ್ಲ ಕುದೀತಾ ಇದೆ. ಇವಾಗ ನಾವು ಇವಾಗ ಇದಕ್ಕೆ ರೈಸ್ ಹಾಕಬೇಕು. ಇವಾಗ ಅದು ಅದಕ್ಕೂ ಮುಂಚೆ ಅದು ಕಡಿಮೆ ಇಟ್ಕೊಳ್ಳೋಣ. ಕಡಿಮೆ ಇಟ್ಕೊಂಡು ಇವಾಗ ನಾವೇನು ಈ ರೈಸ್ ಏನಿದೆಯಲ್ಲ, ಈ ರೈಸ್ ಬಂದು ಇದಕ್ಕೆ ಹಾಕಿದ್ರೆ ಅಷ್ಟೇ. ಹಾಕಿ ನಮ್ಗೆ ಎಷ್ಟು ವಿಜಿಲ್ ಬೇಕು ಅಷ್ಟು ಹಾಕೋಬೇಕು. ಇವಾಗ ಆಯಿತು, ಅಕ್ಕಿ ಇಟ್ಟಿದ್ದೀನಿ. ಇವಾಗ ಜಾಸ್ತಿ ಮಾಡ್ಕೊಳ್ಳೋಣ, ನಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಒಂದು ಐದು ನಿಮಿಷ ಗೈಸ್, ಐದು ನಿಮಿಷ ಆಗಲ್ಲ, ಎರಡು ಮೂರು ವಿಜಿಲ್ ಬಂತಂದರೆ ಪಟ್ ಅಂತ ರೆಡಿ ಆಗುತ್ತೆ. ಸೊ ಈ ಗ್ಯಾಪಲ್ಲಿ ಇವಾಗ ಇಂಡಿ ಮಾಡ್ಕೊಳ್ಳೋದು ಹೆಂಗಂತ, ಇಂಡಿ ಮಾಮೂಲಿ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ನಮ್ಮ ಉತ್ತರ ಕರ್ನಾಟಕ ಇಂಡಿ ಹೆಂಗಂತ ಗೊತ್ತೀನಿ ನೋಡಿ.
ಏನು ಗೊತ್ತಾ, ನನಗೆ ಅಡುಗೆ ಮಾಡೋದು ನನಗೆಲ್ಲ ತುಂಬ ಈಸಿ. ಅಂದರೆ ಅಡುಗೆ ಮಾಡ್ಬಿಡ್ತೀನಿ ನಾನು. ನನಗೆ ಅಡುಗೆ ಎಷ್ಟು ಚೆನ್ನಾಗಿ ಮಾಡ್ತೀನಿ, ಅದಕ್ಕೆ ಡೆಡ್ ಅಪೋಸಿಟ್ ಏನಂದರೆ
ನೋಡಿ, ಇಷ್ಟು ಇವಾಗ ಅಡುಗೆ ಎಲ್ಲ ಮಾಡಿರ್ತೀನಿ, ಅದಕ್ಕೆ ಇವಳು ಯಾವಾಗಲೂ ನಂಗೆ ಬೈಯೋದು. ಸೊ ಇಷ್ಟೆಲ್ಲ ಇಷ್ಟು ಇಷ್ಟು ಗಲೀಜು ಮಾಡ್ಬಿಡ್ತೀನಿ, ನನಗೆ ಇದೆಲ್ಲ ಕ್ಲೀನ್ ಮಾಡೋದ್ರಿಂದ ಇರಿಟೇಷನ್ ಬೇಕು.
ಎಲ್ಲರೂ ಅಷ್ಟೇ, ಈಗ ನಾನು ಅಷ್ಟೇ, ಹೆಣ್ಮಕ್ಳು ಯಾರಾದರೂ ಅಷ್ಟೇ, ಅವ್ರು ಅವ್ರಿಗೆ ಏನು ಅವ್ರಿಗೆ ಏನು ಈ ಅಡುಗೆ ಬೇಕಾದ್ರೆ ಆರಾಮಾಗಿ ಮಾಡ್ಬಿಡ್ತೀವಿ. ಬಟ್ ಇದೆಲ್ಲ ಏನಿದೆಯಲ್ಲ, ಈ ಪಾರ್ಟಿ ಏನಿದೆಯಲ್ಲ, ಈ ಪಾರ್ಟಿ ಹೆಣ್ಮಕ್ಳು ಮಾಡೋದ್ರಿಂದ ಚೆಂದ. ಸೊ ಇದು ನಮಗೆ ತುಂಬ ಇರಿಟೇಷನ್ ಆಗುತ್ತೆ, ಹಂಗಾಗಿ ಇದು ಇದು ಮಾಡೋಕ್ಕಾಗಲ್ಲ. ಸೊ ರೈಸ್ ಇವಾಗ ಇದು ಓನ್ಲಿ ಒಂದು ಟೂ ಟು ತ್ರೀ ವಿಸಿಲ್ಸ್ ಬಂದರೆ ರೈಸ್ ಆಗುತ್ತೆ. ಸೊ ಆ ಗ್ಯಾಪಲ್ಲಿ ಇವಾಗ ನಾವು
ಶೇಂಗಾ ತೊಗೋಬೇಕು ಅದಕ್ಕೆ. ಇವಾಗ ಶೇಂಗಾ ತೊಗೊಳ್ಳೋಣ. ಶೇಂಗಾ ತೊಗೊಂಡು ಶೇಂಗಾ ಎಷ್ಟು ಬೇಕು ಅಷ್ಟು ಇದನ್ನು ಫಸ್ಟ್ ಒಂದು ಸಲ ಫ್ರೈ ಮಾಡ್ಕೋಬೇಕು. ಫ್ರೈ ಅಂದರೆ ಜಸ್ಟ್ ಫ್ರೈ, ಇದ್ರ ಮೇಲೆ ಏನು ಸಿಪ್ಪೆ ಏನಿದೆಯಲ್ಲ ಈ ಸಿಪ್ಪೆ ಹೋಗ್ಬೇಕು. ಈ ಸಿಪ್ಪೆಲಿ ಹಾಕ್ಕೊಂಡು ಇದಕ್ಕೆ ನಾವು ಏನೇನು ಬೇಕು ಖಾರ ಮತ್ತು ಉಪ್ಪು ಅದೆಲ್ಲ ತೋರಿಸ್ತೀನಿ. ಅದೆಲ್ಲ ಹಾಕಿದ್ಮೇಲೆ ನೋಡಿ ಎರಡು ವಿಸಿಲ್ ಆಯಿತು. ಇದನ್ನೊಂದು ವಿಸಿಲ್ ಬಂದರೆ ಆಫ್ ಮಾಡಿದ್ರೆ ಆಯಿತು ರೈಟ್.
ನಾನು ಚಿಕ್ಕ ವಯಸ್ಸಿದ್ದಾಗ ಅಷ್ಟೇ, ನನಗೆ ಇವಾಗ ಕೆಲಸ ಮಾಡೋದ್ರೆ ನನಗೆ ಏನೂ ಅಭ್ಯಂತರ ಇಲ್ಲ. ಸೊ ಇವಾಗ ಅವ್ರು ಏನು ಕೆಲಸ ಮಾಡ್ತಾರೆ ಅದ್ರಲ್ಲಿ ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಅವ್ರಿಗೆ ಎಷ್ಟೋ ಇವಾಗ ನೋಡಿ, ಅವಳು ಅವಳು ನಾನು ಇವಾಗ ನಾನು ಹೋಗಿರ್ತಾರೆ, ಅವಳು ಕಷ್ಟ ಬೀಳ್ತಾಳೆ, ಅವಳು ಕೆಲ್ಸಕ್ಕೆ ಹೋಗಿ ಬರ್ತಾಳೆ. ಸೊ ಇದರಲ್ಲಿ ಇವಾಗ ಅವಳು ಕೆಲ್ಸಕ್ಕೆ ಹೋಗಿ ಬಂದು ಅವಳು ಇಲ್ಲ ನೀನೇ ಮಾಡ್ಬೇಕಂತ ಹೇಳಿದ್ರೆ ನನ್ನ ತಪ್ಪಾಗುತ್ತೆ. ಸೊ ಹಂಗಾಗಿ ಅವಳು ಅಷ್ಟೇ ಕಷ್ಟ ಬೀಳ್ತಾಳೆ, ನಾನು ಅಷ್ಟೇ ಕೆಲಸ ಬಿಡ್ತೀನಿ. ಸೊ ಕೆಲಸ ನನಗೆ ಅದೇ ಥರ ಇರಬೇಕು. ಆಮೇಲೆ ಮನೆಗೆ ಬಂದ್ಮೇಲೆ ಅದನ್ನು ಹೆಲ್ಪ್ ಮಾಡ್ಬೇಕು. ಹೆಲ್ಪ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅವ್ರಿಗೆ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಆಗುತ್ತೆ, ಈಗ ಸುಸ್ತೆಲ್ಲ ಆಗಿರ್ತಾರೆ. ಹಂಗಾಗಿ ಇದು ಯಾವಾಗಲ ಯಾವಾಗ ಒಂದ್ಸಲ ಫ್ರೀ ಇದ್ದಾಗ ಮಾಡಿದ್ರೆ ಹೆಲ್ಪ್ ಆಗುತ್ತೆ ಅಂತ ಇದು ನನ್ನ ಅನಿಸಿಕೆ.
ಹಾಂ, ಲಾಸ್ಟ್ ವಿಸಿಲ್ ಬಂತು ಗಾಯ್ಸ್. ಇವಾಗ ಇವಾಗ ಇದನ್ನ ಎತ್ತಿ ಸೈಡ್ ಗಿಡನ ಆರ್ಲಿ ಇದು.
ಗೈಸ್, ದೊಡ್ಡ ಪಾತ್ರೆ ಇರಲಿಲ್ಲ, ಕ್ಲೀನ್ ಮಾಡಿಲ್ಲ, ಹಂಗಾಗಿ ಚಿಕ್ಕ ಪಾತ್ರೆ ತೊಗೊಂಡಿದ್ದೀನಿ. ಚಿಕ್ಕ ಅಂದರೆ ಇದು ಬೌಲು, ಬೌಲಲ್ಲೇ ನಾನು ಇದು ಯಾಕಂದರೆ ಎಲೆಕ್ಟ್ರಿಕಲ್ ಸ್ಟವ್ ಆಗಿರೋದ್ರಿಂದ ಇದಕ್ಕೆ ಈ ಥರನೇ ಸ್ಟೀಲ್ ಬೇಕಾಗುತ್ತೆ. ಸೊ ಹಂಗಾಗಿ ಚಿಕ್ಕ ಬೌಲಲ್ಲಿ ಇದು ಫಸ್ಟ್ ನಾವು ಫ್ರೈ ಮಾಡ್ಕೋಬೇಕು. ಎಲ್ಲ ಸಿಪ್ಪೆ ಹೋಗೋದ್ರೆ ಇದೆಲ್ಲ ಸಿಲ್ಕೋಬೇಕು. ಇದೆಲ್ಲ ಹೋಗಿದೆ. ಇವಾಗ ಇದು ಮಿಕ್ಸಿಲಿ ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಇದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಳ್ಳೋಣ. ಮಿಕ್ಸ್ ಹಾಕೊಂಡು ಹುಣಸೆಹಣ್ಣು ಇಷ್ಟು ಹಾಕಿ ಹಾಕ್ಕೊಂಡಿದ್ದೀನಿ. ಸಿಂಗಲ್ ಸಿಂಗಲ್ಗೆ ಹಾಕೋಣ, ಅವಾಗ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮತ್ತು ತಿನ್ನೋದು ಕಡಿಮೆ ಹಾಕೋಬೋದು. ನಾವು ನಾರ್ಮಲ್ ಖಾರ ಮೀಡಿಯಮ್ ತಿಂತೀವಿ. ಇದೆಲ್ಲ ಹಾಕಿದ ಇಂಗ್ರೀಡಿಯೆಂಟ್ಸ್ ನೋಡಿ ಇಷ್ಟೇ. ಇದು ನೋಡಿ ಐದು ನಿಮಿಷ ಪಟ್ ಅಂತ ಆಯಿತು ನೋಡಿ. ಹೋಗಿ ಮೇಡಮ್ ನೋಡೋಣ ಆಗಿದೆ ಅಂತೇಳಿ ಕರ್ಕೊಬರೋಣ. ಹೋಗಿ ಏನು ಮಾಡ್ತಿದ್ದಾಳೆ ನೋಡೋಣ, ಕರ್ಕೊಬಂದು ಟೇಸ್ಟ್ ಮಾಡಿ ತೋರಿಸ್ತೀನಿ. ಸೊ ಗೈಸ್, ಇವಾಗ ನೋಡಿ, ಇವಾಗ ಆ್ಯಕ್ಚುಲಿ ಏನು ಮಿಸ್ಟೇಕ್ ಅಂದರೆ ಇದಕ್ಕೆ ನೋಡಿ ನಾನು ಸ್ವಲ್ಪ ಜಾಸ್ತಿ ಅರಿಶಿನ ಹಾಕ್ಬಿಟ್ಟಿದ್ದೀನಿ.
ಸ್ವಲ್ಪ ಜಾಸ್ತಿನೇ.
ನೋಡಿ ಗೈಸ್, ಇವಾಗ ಟೇಸ್ಟ್ ಹೇಳ್ತಾಳೆ ಹೆಂಗಿದೆ ಅಂತ. ಹೆಂಗೆ ಚೆನ್ನಾಗಿದೆಯಾ?
ಸೂಪರ್ ಆಗಿದೆ.
ಸೂಪರ್ ಆಗಿದೆಯಾ?
ಹ್ಞೂ,
ಯಾಕೋ ಡೌಟ್ ಹೊಡ್ತಿದೆ, ಕರೆಕ್ಟಾಗಿ ಹೇಳು.
ನಿಜ.
ಹಾಂ
ನೀನು ತಿಂತು ನೋಡು ಸುತ್ತಲ್ಲಿ.
ಹಾಂ ಸರಿ, ಆನೆಸ್ಟಾಗಿ ಹೇಳ್ತೀನಿ, ನಾನು ಈ ಲಾಗ್ ಮಾಡಿ ಟೆನ್ಷನ್ ಇಲ್ಲ ಅಂದರೆ ಎಲ್ಲ ಕರೆಕ್ಟಾಗಿದೆ. ರೈಸ್ಗೆ ಉಪ್ಪು ಹಾಕಿಲ್ಲ, ಆ ಪೌಡ್ರಿಗೆ ಕರೆಕ್ಟಾಗಿದೆ ಉಪ್ಪು.
ಹೌದಾ?
ಹಾಂ, ಅದೆರಡು ಮಿಕ್ಸ್ ಮಾಡಿ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿಲ್ಲ ಗೈಸ್, ಇದು ಆನೆಸ್ಟಾಗಿ ಒಪ್ಕೊತೀನಿ.
ಆನೆಸ್ಟ್ ಇಲ್ಲ, ಅಡುಗೆ ಅಂದ್ರೇನೆ ಉಪ್ಪಿರ್ಬೇಕು, ಸರಿನಾ?
ಹಾಂ, ಉಪ್ಪು ಇರಬೇಕು, ಒಂದೊಂದೆಲ್ಲ ಮಿಸ್ ಆಗುತ್ತೆ. ಟೇಸ್ಟ್ ಮಾಡೋಣ ಸ್ವಲ್ಪ ಹೊಟ್ಟೆ ಹಸಿವು ನನಗೆ, ಸ್ವಲ್ಪ ತಿನ್ನೋಣ.
ಯಾಕೆ ಹೊಟ್ಟೆ ಚೆನ್ನಾಗಿ ಮೆಕ್ಬಿಟ್ಟು ಬಂದಿದ್ದಾನೆ.
ಏ ಇಲ್ಲ ಗಾಯ್ಸ್, ಈ ನಡುವೆ ಇವಳು ನನಗೆ ಅವಳು ತಿನ್ಬೇಡ ಅಂತ ಬೈದ್ಲು. ಹಂಗಾಗಿ ಅವತ್ತಿಂದ ನಾನು ಜಾಸ್ತಿ ತಿನ್ನಲ್ಲ ಅಲ್ಲಿ. ಆಮೇಲೆ ಅಷ್ಟು ಟೇಸ್ಟ್ ಇರಲ್ಲ, ಓನ್ಲಿ ಚಪಾತಿ ಮಾತ್ರ ತಿಂತೀನಿ, ರೈಸ್ ತಿನ್ನೋಕ್ಕಾಗಲ್ಲ. ಸೊ ಹಂಗಾಗಿ ಹೆಂಗೋ ಇವಳು ಮನೇಲಿ ಒಬ್ಳೆ ತಿಂತಾಳಲ್ಲ, ಸೊ ಇವಳ ಜೊತೆಗೆ ಕಂಪನಿ ಕೊಡೋಕೆ ನಾನು ಬಂದು ಇವಳ ಜೊತೆ ತಿನ್ನೋದು.
ಇವತ್ತೊಂದು ದಿವಸ ಡೈಲಿ ನಾನೇ ತಿಂತೀನಿ, ನಾನೊಬ್ಳೆ.
ಏನು ಇವತ್ತೊಂದಿಂದೆ ಓಕೆ, ಉಪ್ಪು ಬಿಟ್ಟು ಹೆಂಗಿದೆ ಅದು ಕರೆಕ್ಟಾಗಿ ಹೇಳು.
ಉಪ್ಪು ಬಿಟ್ಟು ಏನು ಟೇಸ್ಟ್ ಇರುತ್ತೆ?
ಓಕೆ, ಉಪ್ಪು ಉಪ್ಪು ಸರಿ, ಓಕೆ, ಉಪ್ಪು ಇವಾಗ ಇದೆ ಅನ್ಕೋ.
ಏಯ್ ಹುಚ್ಚ,
ಓಕೆ, ಇಮ್ಯಾಜಿನ್ ಮಾಡ್ಕೋ, ಇದ್ರಲ್ಲಿ ಉಪ್ಪಿದೆ, ಇದ್ರಲ್ಲಿ ಉಪ್ಪಿಲ್ಲ. ಓಕೆ, ಇದರಲ್ಲಿ
ಹಂಗೆ ಇಮ್ಯಾಜಿನ್ ಮಾಡ್ಕೊಳಕ್ ಊಟನೇ ಮಾಡಬಾರ್ದು. ಇಮ್ಯಾಜಿನ್ ಮಾಡ್ಕೊಂಡು ಊಟ ಮಾಡಿದ್ದೀನಿ ಅಂತ ಮಾಡ್ಕೊಬೋದಿತ್ತಲ್ಲ.
ಏನಿಲ್ಲ, ಎಲ್ಲ ಆಗುತ್ತೆ. ಎಲ್ಲ ನಿಮ್ಮ ಮನೆಯಲ್ಲಿ ನೀನು ಮಾಡ್ಬೇಕಾದ್ರೆ ಎಲ್ಲ ಒಂದು ಎಲ್ಲ ಎಲ್ಲರೂ ಎಲ್ಲರೂ ಮಿಸ್ಟೇಕ್ ಮಾಡೇ ಮಾಡ್ತಾರೆ. ಏನೋ ಇದು ಮಾಡ್ಬೇಕಾದ್ರೆ ಉಪ್ಪು ಒಂದು ಹಾಕಿಲ್ಲ ಗೈಸ್, ಬಿಟ್ಟರೆ ಎಲ್ಲ ಸಖತ್ತಾಗಿದೆ
ನೋಡಿ, ಇಷ್ಟೊತ್ತೆಲ್ಲ ಮಾತಾಡಿದ್ ನಾವಿಬ್ರು ಜೋಕ್ ಅದೆಲ್ಲ ಬಿಡಿ. ನನಗೆ ಎಷ್ಟೊತ್ತರೆಲ್ಲ ಆದ್ರೂ ಹೊಟ್ಟೆ ಹಸಿವು ಅಂದರೆ ಪಾಪ ಎದ್ದು ಬಂದು ಮಾಡ್ಕೊಡ್ತಾರೆ. ದೇವರು, ನಮ್ಮ ಮನೆ ದೇವರು
ಅಷ್ಟೇ. ಇದು ವಾರ ಆಯ್ತು, ಇದು ಬೇಡ.
ಇವರು, ನನ್ನ ಮನೆ ದೇವರು ಗುರು. ಅದಕ್ಕೆ ಮಾಡಿಕೊಟ್ಟಿದ್ದಾರೆ. ಹಸು ಅಂತ ಅಂದಿಲ್ಲ ನಾನು, ಆದ್ರೂ ಪಾಪ ಮಾಡಿಕೊಟ್ಟಿದ್ದಾರೆ, ಹಸು ಇರುತ್ತೆ ಅಂತ. ಅದಕ್ಕೊಂದು ಸಲಾಮ್. Thank you so much.
Okay,
ಇವನು ಟ್ರೈ ಮಾಡ್ತೀನಿ ಇದೆಲ್ಲ. ಸ್ಪೆಷಲಿ ನನ್ನ ಫ್ರೆಂಡ್ಸ್ಗೆ ಹೇಳ್ತಾ ಇದ್ದೀನಿ, ನನಗೆ ಮಾಡ್ಕೊ ಬಂದಿಲ್ಲ, ನಮ್ಗೆ ಮಾಡ್ಕೊ ಬಂದಿಲ್ಲ ಅಂತಾರೆ ಎಲ್ರು.
ಅವರು ಮನೇಲಿ ಟ್ರೈ ಮಾಡಿ, ರೂಮಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ.
ಲೈಫಲ್ಲಿ ಅಡ್ಜಸ್ಟ್ಮೆಂಟ್ ಇರಬೇಕು ಪ್ರತಿಯೊಂದಕ್ಕೂ. ಚಿಕ್ಕ ಚಿಕ್ಕದಕ್ಕೂ ಜಗಳೆಲ್ಲ ಆಡಬಾರ್ದು, ನಿನ್ನ ಥರ ಕಿತ್ತಾಡ್ಬಾರ್ದು ಪ್ರತಿಯೊಂದಕ್ಕೂ. ಇವಾಗ ಒಬ್ಬರು ಏನೋ ಮಾಡೋದು ಅದೆಲ್ಲ let it be ಅಂತ ಬಿಟ್ಬಿಡು. ಸೊ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು vlog. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ subscribe ಮಾಡ್ಕೊಂಡಿಲ್ಲ, ದಯವಿಟ್ಟು subscribe ಮಾಡ್ಕೊಳ್ಳಿ. ಇದೇ ರೀತಿ ಮತ್ತೆ ನೆಕ್ಸ್ಟ್ vlog ಸಿಗ್ತೀವಿ. ಅಲ್ಲಿವರೆಗೂ take care, bye and good night, love you all.
Thank you very much.